ನೋಡಿ, ಈ ರೀತಿ ಒಂದೊಂದನ್ನೇ ಒಂದೊಂದನ್ನೇ ನಾನು ಹಾಕೊಳ್ತಾ ಹೋಗ್ತೀನಿ. ನೀವು ಕೂಡ ಟ್ವೆಂಟಿ ಫೋರ್ ಪೀಸಸ್ ಇರ್ತಾವಲ್ವಾ, ಅವನ್ನ ಈ ಕ್ರೀಮ್ ಕಲರ್ದು ವಯರ್ಗೆ ನಾವು ಹಾಕೊಳ್ತಾ ಹೋಗಬೇಕು. But first time first line ಹಾಕ್ಬೇಕಾದ್ರೆ ನಾವು ಪ್ರತಿ ಹಾಕೊಳ್ಳೋ ಅಂಥವನ್ನ ಹಿಡಿದ್ಬಿಟ್ಟು ಈ ಥರ ಟ್ರೈ ಟ್ರಯಲ್ ನೋಡ್ಬಿಟ್ಟೇ ಹಾಕ್ಬೇಕು, ಎರಡು ಸಮ ಇದಾವ ಹೆಂಗೆ ಅಂತ. ಈ ರೀತಿ ಎರಡನ್ನೂ ಜೋಡಿಸ್ಕೊಂಡು ಇಟ್ಕೊಬೇಕು. ಈ ಥರ ಒಬ್ಬರು ಫೋಲ್ಡ್ ಮಾಡ್ಕೊಡೋರಿದ್ರೆ ಸ್ವಲ್ಪ ಫಾಸ್ಟಾಗಿ ಹಾಕೊಳ್ಬೋದು. ಫೋಲ್ಡ್ ಮಾಡ್ಕೊಡೋಕ್ಕೆ ಇಲ್ಲ, ನಾವೇ ಮಾಡ್ಕೊಳ್ಬೇಕು ಅಂತಂದರೆ ಸ್ವಲ್ಪ ಹಿಂಸೆ ಆಗುತ್ತೆ. ಫೋಲ್ಡ್ ಮಾಡ್ಕೊಡೋರಿದ್ರೆ ಎಲ್ಪ್ ಆಗುತ್ತೆ. ಮನೆಯಲ್ಲಿ ಯಾರಾದರೂ ಇರ್ತಾರಲ್ಲ, ಅವ್ರ ಹತ್ರ ಫೋಲ್ಡ್ ಮಾಡಿಸ್ಕೊಂಡು ಹಾಕೊಳ್ಳಿ. ಚೆಕ್ ಮಾಡ್ಕೊಂಡು ಹಾಕಬೇಕು. ತುಂಬಾ ಚೆನ್ನಾಗಿರುತ್ತೆ ದೇವಸ್ಥಾನಗಳಿಗೆಲ್ಲ ಹೋಗ್ಲಿಕ್ಕೆ. ಖಂಡಿತ ಒಂದ್ಸಲ ಎಲ್ಲ ಟ್ರೈ ಮಾಡಿ, ಬರುತ್ತೆ. ಯಾವುದು ಮನ್ಸಿಗಿನ್ನ ದೊಡ್ಡದು ಯಾವುದೂ ಇಲ್ಲ. ಮನ್ಸು ಮಾಡಿದ್ರೆ ಎಲ್ಲ ಮಾಡ್ಬೋದು. ಬಟ್ ಕಲಿಯೋ ಅಂಥ ಆಸಕ್ತಿ ಇರಬೇಕು, ಮಾಡೇ ಮಾಡ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಇರಬೇಕು. ನಾವು ಅದನ್ನು ಮಾಡಲೇಬೇಕು ಅಂತಂದರೆ ಖಂಡಿತ ಅದನ್ನು ಮಾಡೇ ಮಾಡ್ತೀವಿ. ಅಯ್ಯೋ ಬರಲ್ಲಪ್ಪ ಅಂತ ಬಿಸಾಕಿದ್ರೆ ಅದು ಅಲ್ಲೇ ಬಿದ್ದಿರುತ್ತಷ್ಟೇ. ಮನೆಯಲ್ಲಿ ಏನಿಲ್ಲ, ಇದನ್ನು ಫಸ್ಟು ನಾನು ತಳ ಹಾಕೊಳ್ಳೋದನ್ನು ತೋರಿಸ್ತೀನಲ್ವ, ಅದನ್ನು ಟ್ರೈ ಮಾಡಿ. ಟ್ರೈ ಮಾಡಾದಮೇಲೆ ನಮಗೆ ಯಾವಾಗ ಫ್ರೀ ಸಿಗುತ್ತೋ, ಒಂದು ನಿಮಿಷ ಈಗ ಏನಾದರೂ ಫೋನಲ್ಲಿ ನೋಡ್ಕೊಂಡು ಟ್ರೈ ಟೈಮ್ ಪಾಸ್ ಮಾಡ್ತಾ ಇರ್ತೀವಿ, ಕೂತಿರ್ತೀವಿ, ಯಾರಾದರೂ ಮನೆಗೆ ಬರ್ತಾರೆ, ಈಗ ಯಾರಾದರೂ ಫ್ರೆಂಡ್ ಜೊತೆ ಮಾತಾಡ್ತಿರ್ತೀವಿ, ಅವ್ರು ಬಂದಿರ್ತಾರೆ, ಅವಾಗ ಕೂಡ ಇದನ್ನು ಹಾಕೊಳ್ಬೋದು. ಏನಾದರೂ ಈಗ ನಾವು ಸುಮ್ಮನೆ ಕೂತಿರ್ತೀವಿ ಅನ್ನೋ ಟೈಮಲ್ಲಿ ಯಾವಾಗ ಬೇಕಾದರೂ ಹಾಕ್ಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಖುಷಿ ಅನಿಸುತ್ತೆ. ಹಾಕಿದ್ಮೇಲೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಯಾವ ರೀತಿ ಬಂತು ಬ್ಯಾಸ್ಕೆಟ್ ಅಂತ. ತುಂಬಾ ಚೆನ್ನಾಗಿರ್ತತೆ ದೇವಸ್ಥಾನಗಳಿಗೆ ತಗೊಂಡೋಗ್ಲಿಕ್ಕೆ, ಒಂದು ಮಾರ್ಕೆಟ್ಗೆ ಹೋಗ್ಲಿಕ್ಕೆ, ಎಲ್ಲದಕ್ಕೂ ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಕಲರು ಅಷ್ಟೇ, ನಿಮ್ಗೆ ಯಾವ ಕಲರ್ ಇಷ್ಟನೋ ಅದನ್ನು ಬಿಸ್ನೆಸ್ ಕೂಡ ಮಾಡ್ಬೋದು ಇದರಿಂದ, ಅದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಗೊತ್ತಿರುತ್ತೆ ಬಿಡು, ಬಿಸ್ನೆಸ್ ಕೂಡ ಮಾಡ್ಬೋದು. ಯಾಕಂದರೆ ನಾನು ಎಷ್ಟು ಬ್ಯಾಗನ್ನು ಸೇಲ್ ಮಾಡಿದ್ದೀನಿ ಗೊತ್ತಾ? ಮನೆಯಲ್ಲಿ ಕುತ್ಕೊಂಡು ಏನಾದರೂ ಮಾಡ್ತಿರ್ಬೇಕು, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬಾರ್ದು.
ನಾನು ಎಷ್ಟೊಂದು ಬ್ಯಾಗ್ಗಳನ್ನ ಇಷ್ಟು ರೋಲ್ದು ಯಾರಾದರೂ ಕೇಳ್ತಾರೆ, ಅವರಿಗೆ ಕೇಳ್ತೀನಿ ಮುಂಚೆನೇ, ಯಾವ ಥರ ಬ್ಯಾಸ್ಕೆ ಈಗ ಬ್ಯಾಗ್ ಬೇಕು ಹಾಕಿರೋ ವಿಧವ ಅಂತಾರೆ, ಏನು ಸೈಜಿಂದಿದೆ ಅಂತೆಲ್ಲ ಕೇಳ್ತಾರೆ. ನಾನು ಆಲ್ಮೋಸ್ಟು ಸಂತೆಗೆ ಹೋಗ್ಲಿಕ್ಕೆ ಸಂತೆಗೆ ಹೋಗ್ಲಿಕ್ಕೆ ಒಂದು ಐದು ಆರು ಆರು ಸಿಂಬೆದನ್ನ ಹಾಕ್ಕೊಟ್ಟಿದ್ದೀನಿ ಎಷ್ಟೋ ಜನಕ್ಕೆ. ಈ ದೇವಸ್ಥಾನಗಳಿಗೆ ಹೋಗೋಕ್ಕೆ ಕೆಲವರು ಏನು ಮಾಡ್ತಾರೆ, ನನಗೆ ಚಿಕ್ಕದು ಬೇಕು, ತುಂಬ ಚಿಕ್ಕದು ಅಂದರೆ ಲಂಚ್ ಬ್ಯಾಗ್ ಬರ್ತಾವಲ್ವಾ, ಲಂಚ್ ಬ್ಯಾಗಿನ ಸ್ವಲ್ಪ ದೊಡ್ಡದಿರಲಿ ಅಂತಾರೆ. ಅದೆಲ್ಲ ಮೂರು ಸಿಂಬೆಗೆಲ್ಲ ಆಗುತ್ತೆ. ಈಗ ಆಲ್ಮೋಸ್ಟ್ ತೋರಿಸ್ತಿರೋದು ಅಷ್ಟೇ ಬರುತ್ತೆ. ಇದು ನಾನು ನಿಮಗೆ ತೋರಿಸ್ತಿರೋದು ಮೂರು ಸಿಂಬೆಗೆ ಒಂಚೂರು ಲಂಚ್ ಬಾಕ್ಸ್ಗಳು ಲಂಚ್ ಬ್ಯಾಗ್ಗಳು ಬರುತ್ತಲ್ಲ, ಸಾರಿ ಲಂಚ್ ಬ್ಯಾಗ್ಗಳು ಬರುತ್ತಲ್ಲ, ಅದಕ್ಕಿನ್ನ ಸ್ವಲ್ಪ ದೊಡ್ಡ ಸೈಜ್ ಬರುತ್ತೆ, ಚೆನ್ನಾಗಿರುತ್ತೆ. ನಾವೇ ಮಾಡ್ಕೊಂಡ್ವಿ, ನಾವೇ ಮಾಡಿ ನಾವು ಯೂಸ್ ಮಾಡ್ತಾ ಇದ್ದೀವಿ ಅಂತಂದರೆ ಆ ಖುಷಿ ಮುಂದೆ ಏನೂ ಅಲ್ಲ. ನಿಧಾನವಾಗಿ ನೋಡಿ ಕಲ್ತ್ಕೊಂಡು ಹಾಕೊಳ್ಳಿ, ತುಂಬ ಅನುಕೂಲ ಇದೆ ಇದರಿಂದ. ಓಲ್ಡ್ is gold ಯಾವತ್ತಿದ್ರೂ. ನಮ್ಮ ಮನೆಯಲ್ಲಿ ನಿಜ ತೋರಿಸ್ತೀನಿ ನಾನು ಎಷ್ಟು ಬ್ಯಾಗ್ಗಳಿದೆ ಅಂತಂದರೆ ಬಂದವರೆಲ್ಲ ಹೇಳ್ತಿರ್ತಾರೆ ಇಷ್ಟೊಂದು ಬ್ಯಾಗ್ ಹಾಕಿ ಇಟ್ಕೊಂಡಿದ್ಯಾ ಅಂತ. ಬಟ್ ನನಗೆ ಯೂಸ್ ಆಗುತ್ತೆ. ನಾವು ಎಷ್ಟೊಂದು ಕೆಲವು ಅಂದರೆ ದೇವಸ್ಥಾನಗಳಿಗೆ ಹೋಗ್ಬೇಕಾದ್ರೆ ತಗೊಂಡೋಗ್ತೀವಿ, ಮಾರ್ಕೆಟ್ಗೆ ಹೋಗ್ಬೇಕಾದ್ರೆ ತಗೊಂಡೋಗ್ತೀವಿ. ಮತ್ತು ನಮ್ಮದು ಹಳೆ ಮನೆ ಇದೆ ಅಲ್ವಾ, ಅಲ್ಲಿಗಂತೂ ಏನಾದರೂ ಕೊಟ್ಟು ಕಳಿಸ್ತಲೇ ಇರ್ತೀನಿ. ನಮ್ಮ ಓರ್ಗಿತ್ತಿ ಬಾವ ಅವರು ಸಿಟಿ ಒಳಗಡೆ ಇದ್ದಾರೆ, ನಮ್ಮ ಸ್ವಲ್ಪ ಸಿಟಿಯಿಂದ ಪಕ್ಕದಲ್ಲಿರೋದು ಮನೆ. ಏನಾದರೂ ತಗೊಂಡೋಗ್ಬೇಕು ಅಂತ ಅಂದಾಗೆಲ್ಲ ಆ ಬ್ಯಾಗ್ಗಳಲ್ಲೇ ಬಾಕ್ಸ್ ಇಟ್ಟು ಕೊಟ್ಟು ಕಳಿಸ್ತೀನಿ. ಮತ್ತು ದೇವಸ್ಥಾನಗಳಿಗೆ ಆರತಿ ಎಲ್ಲ ಮಾಡ್ಕೊಂಡು ಹೋಗ್ತೀವಲ್ವ, ಆವಾಗೆಲ್ಲ ಅನುಕೂಲ ಆಗುತ್ತೆ. ಮತ್ತು ಇನ್ನು ಈಗ ನಾಗಪ್ಪನ ಮಾಡೋಕೆ ಹೋಗ್ತಿರ್ತೀವಿ, ಏನೊಂದಕ್ಕಾದ್ರೂ ಬ್ಯಾಗ್ ಬೇಕೇ ಬೇಕು. ಬಟ್ ಈ ಥರ ವಯರ್ ಬಾಸ್ಕೆಟನ್ನ ಯೂಸ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಲುಕ್ ಇರುತ್ತೆ, ನಾವು ಹಾಕಿದ್ದೀವಿ ಅನ್ನೋ ಖುಷಿ ಇರುತ್ತೆ. ಜನ ನೋಡಿದವರೆಲ್ಲ ಕೇಳ್ತಾರೆ, ಫ್ರೆಂಡ್ ಸರ್ಕಲೆಲ್ಲ ಯಾರು ಹಾಕಿದ್ದು ಬ್ಯಾಗು, ಎಲ್ಲ ಹಾಕಿಸ್ದೆ ಅಂತ ಕೇಳ್ತಾರೆ. ನಾವೇ ಹಾಕಿದ್ದೀವಿ ಅಂತ ಹೇಳಿದಾಗ ಎಷ್ಟು ಖುಷಿ ಆಗುತ್ತಲ್ವಾ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಈ ವಿಷಯದಲ್ಲಿ. ಎಷ್ಟೊಂದು ಜನಕ್ಕೆ ಹಾಕ್ಕೊಟ್ಟಿದ್ದೀನಿ, ಎಲ್ಲರೂ ಹೇಳ್ತಾರೆ ನೀನು ಹಾಕೋ ಬ್ಯಾಗ್ ತುಂಬ ಚೆನ್ನಾಗಿರ್ತವೆ ಅಂತ. ಅದಕ್ಕೆ ನೀವು ಕೂಡ ಹಾಕ್ಕೊಳ್ಳಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ, ಅಪ್ ಟು ಅರ್ಥ ಆಗುತ್ತೆ. ಒಂದಲ್ಲ ಎರಡು ಸಲ ನೋಡಿ, ಅರ್ಥ ಆಗಲಿಲ್ಲ ಅಂದರೆ ತಿರುಗಿಸಿ ಮುಚ್ಚಿ ನೋಡಾದ್ರೂ ನೀವು ಕೂಡ ಟ್ರೈ ಮಾಡಿ, ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಲ್ಸು ನಿಮಿಷ.
ನೋಡಿ, ಈ ರೀತಿ ಇಪ್ಪತ್ನಾಲ್ಕು ಪೀಸನ್ನು ಕೂಡ ಕ್ರೀಮ್ ಕಲರ್ ವೈರ್ಗೆ ನಾನು ಎಲ್ಲವನ್ನು ನಾಟ್ ಹಾಕಿದ್ದೀನಿ, ಅಂದರೆ ಈ ಫ್ಲವರ್ ಹಾಕಿದ್ದೀನಿ. ಈಗ ನೋಡಿ, ನಾನು ರನ್ ಮಾಡಿದ್ದು ಇಲ್ಲಿಂದ ಅಲ್ವಾ? ಇದು ನೋಡಿ, ಇದು ಕಟ್ ಪೀಸ್ ಆಗಿದೆ, ಕಟ್ ಆಗಿದೆ ರನ್ ಆಗಿರೋದು. ಇದು ಕಟ್ ಆಗಿಲ್ಲ, ಇದು ರೋಲಲ್ಲಿದೆ, ಇದು ರೋಲಲ್ಲಿದೆ, ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಇದು ರೋಲಲ್ಲಿದೆ. ಈಗ ಇದನ್ನ ಏನು ಮಾಡ್ಬೇಕಂದ್ರೆ, ಈ ಈ ಇದೆ ಅಲ್ವಾ ಸ್ಟಾರ್ಟಿಂಗ್ ಪೀಸು, ಸ್ಟಾರ್ಟಿಂಗ್ ಈ ಕಡೆ ಇದೆ ಅಲ್ವಾ ಕಟ್ಟಾಗಿರೋದು, ನೋಡಿ ಇಲ್ಲಿ ಕಟ್ಟಾಗಿರೋದು ಇದೆ ಅಲ್ವಾ, ಇದು ಇದನ್ನು ನೋಡಿ ಈ ರೀತಿ ಇಟ್ಕೊಂಡು ಆ ಕಡೆ ಈ ಕಡೆದು ಎಡ್ಜಸ್ಸು ಅಂದರೆ ಫ್ಲವರ್ ಹಾಕಿದ್ದೀವಲ್ವಾ ಅದನ್ನು ಇಟ್ಕೊಂಡು ಈ ಕ್ರೀಮ್ ಕಲರ್ ವಯರ್ನ ಈ ಕಡೆದು ಏನು ಬಿಟ್ಟಿರ್ತೀವಿ ಅದರ ನ್ಯಾರಕ್ಕೇನೆ ಕಟ್ ಮಾಡ್ಕೊಳ್ಬೇಕು. ನೋಡಿ, ಹಿಂಗೆ ಕಟ್ ಮಾಡ್ಕೊಳ್ಬೇಕು. ಈಗ ಯಾವುದು ರನ್ನಿಂಗ್ ಬರ್ತಾ ಇಲ್ಲ, ರನ್ನಿಂಗ್ ವಯರ್ ಬರ್ತಾ ಇಲ್ಲ. ಈಗ ಏನು ಮಾಡ್ಬೇಕಂತಂದರೆ ನಮಗೆ ಈಗ ತಳ ಹಾಕೊಳ್ಳೋಕ್ಕೆ ಸೆಂಟ್ರದ್ದು ಗೊತ್ತಾಗಬೇಕಲ್ವಾ, ಅದಕ್ಕೆ ಏನು ಮಾಡಬೇಕು, ಈ ಕಡೆ ಅದನ್ನು ತಗೊಂಡು ಇದಕ್ಕೆ ಗೊತ್ತಾಗಲಿಕ್ಕೆ ಸುಮ್ಮನೆ ಒಂದು ನಾಟ್ ಹಾಕ್ಬಿಟ್ಟು ಬಿಡಬೇಕು. ಇದು ಸ್ಟಾರ್ಟಿಂಗ್ ವಯರ್ ಅಂತ ಗೊತ್ತಾಗುತ್ತೆ ನಮಗೆ. ನೋಡಿ, ಇದು ಇದನ್ನು ಕೂಡ ಈ ಥರ ನಾಟ್ ಹಾಕಿ ಬಿಟ್ಟರೆ ಇದು ಸ್ಟಾರ್ಟಿಂಗ್, ಅಂದರೆ ನಾವು ತಳನ ಇಲ್ಲಿಂದ ಶುರು ಮಾಡಿದ್ದೀವಿ ಅಂತ ಗೊತ್ತಾಗುತ್ತೆ. ಓಕೆನಾ? ನೋಡಿ, ಈಗ ನಾನು ಇಲ್ಲಿಂದ ಹಿಂಗೆ ಹಾಕೊಂಡು ಬಂದೆ. ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ, ನಾನು ಇಲ್ಲಿಂದ ಹಿಂಗೆ ಹಾಕೊಂಡು ಬಂದಿದ್ದೀನಿ, ನನ್ನ ಎಡಗೈ ಕಡೆಯಿಂದ ಬಲಗಡೆಗೆ ಹಾಕೊಂಡು ಬಂದಿದ್ದೀನಿ. ಈ ಬಲಗಡೆ ಇರೋ ಅಂಥ ವಯರ್ನ ನೋಡಿ ಇಲ್ಲಿ ಇಟ್ಟಿದ್ದೀನಲ್ವಾ, ಈ ತಳ ಹಾಕಿರೋದನ್ನ ಇಲ್ಲಿ ಇಟ್ಟಿದ್ದೀನಲ್ವಾ, ಇದನ್ನು ತೆಗೆದ್ಬಿಟ್ಟು ಎಡಗೈನಲ್ಲಿ ತಗೊಳ್ಳಿ. ಎಡಗೈನಲ್ಲಿ ತಗೊಂಡು ಇದನ್ನು ಬಲಗೈ ನೋಡಿ ಈ ಥರ ಹಿಂಗೆ ತಿರುಗಿಸ್ಕೊಳ್ಳಿ. ಹಿಂಗೆ ತಿರುಗಿಸ್ಕೊಂಡು ಮತ್ತೆ ಈಗ ಇಲ್ಲಿ ಏನು ಬಿಟ್ಟಿದ್ವಿ ವಯರ್ನ ಇಲ್ಲಿ ಸೇಮ್ ಬಿಡಬೇಕು, ಈ ಕಡೆ ಸೇಮ್ ಬಿಡಬೇಕು. ಮತ್ತೆ ಈ ರೋಲನ್ನೇ ತಗೊಳ್ಬೇಕು, ಕ್ರೀಮ್ ಕಲರ್ದನ್ನು ವಯರ್ನ ತಗೊಳ್ಳಿ. ತೋರಿಸ್ತೀನಿ. ವಿಡಿಯೋ ಲೆಂತಿ ಆಗ್ಬೋದು, ಬೋರ್ ಆಗುತ್ತೆ ಅಂತ ಅನಿಸುತ್ತೆ ನಿಮಗೆ, ಬಟ್ ತುಂಬ ಅನುಕೂಲ, ತುಂಬ ಬೆನಿಫಿಟ್ ಇದೆ. ಟ್ರೈ ಮಾಡಿ. ಹಾಗೆ ವಿಡಿಯೋಸ್ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ. ನೋಡಿ, ಈ ರೀತಿ ಇದನ್ನು ನಾವು ಮುಂಚೆನೇ ಬಿಟ್ಕೊಳ್ಬೇಕು. ಹಿಂಗೆ ಎಷ್ಟು ಬೇಕೋ ಅಷ್ಟು ನಮಗೆ ಕಟ್ ಮಾಡ್ಕೊಳಕ್ಕೆ ಬೇಕಾಗುತ್ತಲ್ಲ, ಸ್ವಲ್ಪ ಜಾಸ್ತಿನೇ ಬಿಟ್ಕೊಳ್ತೀನಿ. ಬಿಟ್ಕೊಂಡು ಇದನ್ನು ಸೇಫ್ಟಿ ಮಾಡ್ತೀನಿ. ಇದಕ್ಕೆ ಮಕ್ಕಳೇನಾದರೂ ಇದ್ದರೆ ಇದನ್ನು ಕೇರ್ಫುಲ್ಲಾಗಿ ಕಟ್ಟಿಟ್ಕೊಳ್ಳಿ, ಗೋಜು ಮಾಡಿಬಿಡ್ತಾರೆ, ತುಂಬ ಕಷ್ಟ ಆಗುತ್ತೆ ಇದನ್ನು ಮತ್ತೆ ಬಿಡಿಸ್ಕೊಳ್ಳೋದು. ನೋಡಿ, ಈಗ ನಾನು ಈ ಕಡೆ ಇಟ್ಕೊಂಡಿದ್ದೆ ಅಲ್ವಾ ಎಡಗಡೆ, ಈಗ ಸೇಮು ಕ್ರೀಮ್ ಕಲರ್ದು ನಾವೇನು ಇದು ಮಾಡ್ಕೊಂಡಿದ್ವಿ ಅದೇ ಥರ ಸೇಮ್ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಇದ್ರ ಸಮಕ್ಕೆ ಇದನ್ನು ಎಳ್ಕೊಳ್ಳಿ. ಎಳ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ಗ್ರೀನ್ ಕಲರ್ದಿದೆ ಅಲ್ವಾ, ಇಲ್ಲಿಗೆ ಇಟ್ಕೊಳ್ಳಿ. ಇಲ್ಲಿಗೆ ಇಟ್ಕೊಂಡು ಇದನ್ನೆಲ್ಲ ಈ ಥರ ಹಾಕ್ಕೊಳ್ಳಿ. ನೋಡಿ ಹಿಂಗೆ ಇದು ಮತ್ತೆ ರನ್ನಿಂಗ್ದು ಬಲ್ಗಡೆನೇ ಇರಬೇಕು, ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಮತ್ತೆ ರನ್ನಿಂಗ್ದು ಬಲ್ಗಡೆನೇ ಇರಬೇಕು. ಇವಾಗ ಇದನ್ನು ಮತ್ತೆ ನೋಡಿ ಈ ರೀತಿ ಹಿಂಗೆ ಒಂದು ಫ್ಲವರ್ ಹಾಕ್ಬಿಟ್ಟು ಮತ್ತು ಇದನ್ನು ನೋಡಿ ಹಿಂಗೆ ಫ್ಲವರ್ ಹಾಕಿ ಈ ಗ್ರೀನ್ ಕಲರ್ದನ್ನು ಮೇಲಾಸಿ ಹಿಂಗೆ ಹಾಕೊಳ್ಬೇಕು. ಫಸ್ಟ್ ಒನ್ ಫಸ್ಟ್ ಒನ್ ಹಾಕ್ತಾ ಇದ್ದೀನಿ ನೋಡ್ಕೊಳ್ಳಿ. ಮತ್ತು ಇದನ್ನು ಹಿಂಗೆ ಹಾಕಬೇಕು. ಇಲ್ಲಿ ಹಾಕಿದ್ದೀರಲ್ಲ ಗೊತ್ತಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಗ್ರೀನ್ ಕಲರ್ದನ್ನು ತೆಗೆದು ಮೇಲಾಸ್ ಹಾಕ್ಕೊಂಡು ಇದನ್ನು ಮತ್ತೆ ಈ ರೀತಿ ಹಿಂಗೆ ಹಾಕಬೇಕು. ನೋಡಿ ಹಿಂಗೆ ಹಿಂಗೆ ಹಾಕಬೇಕು. ನೋಡಿ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ಮತ್ತು ಇನ್ನೊಂದು ಫ್ಲವರ್ನ ಈ ರೀತಿ ಫ್ಲವರ್ ಮಾಡಿ ಈ ರೀತಿ ಸುತ್ತಬಿಟ್ಟು ಈ ರೀತಿ ಹಾಕಬೇಕು. ನೋಡಿ ಈ ರೀತಿ ಮತ್ತು ಫ್ಲವರ್ ಈ ರೀತಿ ಇನ್ನೊಂದು ಫ್ಲವರ್ನ ಹಾಕಬೇಕು. ನೋಡಿ ಮತ್ತು ಹಿಂಗೆ ಮತ್ತು ಹಿಂಗೆ ಮತ್ತು ಹಿಂಗೆ ಮತ್ತು ಹಿಂಗೆ. ನಿಮಗೇನಾದರೂ ಫಾಸ್ಟ್ ಆಯಿತಾ, ತೋರಿಸ್ತಿರೋದು ಅರ್ಥ ಆಗ್ತಾ ಇದೆಯಾ? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೋಡಿ ಈ ರೀತಿ ಮತ್ತು ಈ ರೀತಿ ಮತ್ತು ಈ ರೀತಿ. ನೋಡಿ ಈ ರೀತಿ ಹಿಂಗೆ ಅಪ್ ಟು ಇಲ್ಲಿವರೆಗೂ ಹಾಕ್ಕೊಳ್ಳಿ. ಇಲ್ಲಿಂದ ಬಂದಿದ್ದು ಮತ್ತು ಇಲ್ಲಿವರೆಗೂ ಹಾಕ್ಕೊಳ್ಳಿ. ನೆಕ್ಸ್ಟು ತೋರಿಸ್ತೀನಿ. ನೋಡಿ ಫಸ್ಟ್ ಲೈನ್ ಆಯಿತು, ಇವಾಗ ಸೆಕೆಂಡ್ ಲೈನ್ ಆಯಿತು. ನೋಡಿ ಇದನ್ನು ಕಟ್ಟಿದ್ದೀನಲ್ವ ನಾನು, ಇಲ್ಲಿ ಫಸ್ಟ್ ಹಾಕಿರೋದು ಇದು, ಈ ಕಡೆ ಕೂಡ ಫಸ್ಟ್ ಹಾಕಿರೋದು ಎರಡನ್ನೂ ನಾಟ್ ಹಾಕಿ ನಿಮಗೆ ತೋರಿಸಿದೆ. ಇದೆರಡು ಫಸ್ಟ್ ಹಾಕಿರೋದು, ಈಗ ಸೆಕೆಂಡ್ ಹಾಕಿರೋದು. ಈ ಫಸ್ಟ್ ಹಾಕಿರೋದು ಲೈನ್ ಮೇಲ್ಗಡೆ ಮೇಲ್ಗಡೆದು ಹಾಕಿದ್ದೀನಿ ಸೆಕೆಂಡ್ನೇದು. ಸೆಕೆಂಡ್ನೇದು ಈಗ ಆಯ್ತಲ್ವಾ. ಆದಮೇಲೆ ಸೇಮು ನಾವು ಆವಾಗಲೇ ಯಾವ ರೀತಿ ಕಟ್ ಮಾಡ್ಕೊಂಡ್ವೋ ಅದೇ ರೀತಿ ಈ ಕಡೆ ಕೂಡ ಕಟ್ ಮಾಡ್ಕೊಳ್ಬೇಕು. ನೋಡಿ ಈಗ ಈ ರನ್ನಿಂಗ್ ವಯರಲ್ಲಿ ಈ ಕಡೆ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಕಟ್ ಮಾಡಿದ್ದೀನಲ್ವಾ, ನಾನು ಮೇಲ್ಗಡೆ ಹಾಕಿದ್ದೀನಿ. ಈಗ ರೊಟೇಟ್ ಮಾಡ್ಕೊಳ್ಬೇಕು ಈ ಕಡೆ, ಈ ಥರ ಹಿಂಗೆ ರೊಟೇಟ್ ಮಾಡ್ಕೊಳ್ಬೇಕು. ನೋಡಿ ಫಸ್ಟ್ ಒನ್ನು ಇಲ್ಲಿ ಗಂಟು ಹಾಕಿರೋದಿದೆ, ಫಸ್ಟ್ ಒನ್ನು ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ನೋಡಿ ಫಸ್ಟ್ ಒನ್ನು ನಾನು ಗಂಟು ಹಾಕೊಂಡಿದ್ದೀನಲ್ಲ, ತಳ ಶುರು ಮಾಡಿರೋದು ಫಸ್ಟು ಈ ಗಂಟು ಹಾಕೊಂಡಿರೋ ನಾಟ್ತು. ಸೆಕೆಂಡ್ ಒನ್ನು ಅದ್ರ ಮೇಲ್ಗಡೆ ಹಾಕೊಂಬಂದೆ. ಮತ್ತೆ ಈಗ ಥರ್ಡ್ ಒನ್ ಲೈನ್ ಹಾಕ್ತಾ ಇದ್ದೀನಿ. ಥರ್ಡ್ ಒನ್ನು ಅದ್ರ ಮೇಲ್ಗಡೆ ಬರುತ್ತೆ. ಸೇಮು ನಾವು ಏನು ಬಿಟ್ಟಿದ್ವೋ ಇಲ್ಲಿ ವೈರ್ನ ಎಷ್ಟು ಅಳತೆ ಮೆಜರ್ಮೆಂಟ್ ಬಿಟ್ಟಿದ್ವೋ ಅದೇ ಥರ ಬಿಟ್ಟು ಸೇಮ್ ಇದೇ ಥರ ಆವಾಗಲೇ ಏನು ಫ್ಲವರ್ಗಳು ಹಾಕೊಂಡು ಬಂದ್ವೋ ಆ ಥರ ಮೂರನೇ ಲೈನ್ ಕೂಡ ಹಾಕ್ಕೊಳ್ಳೋದು.
ನೋಡಿ, ಹಿಂಗೆ ಮೂರನೇ ಲೈನ್ನ ಹಂಗೆ ಕಂಟಿನ್ಯೂ ಮಾಡೋದು. ಈ ಥರನೇ ಹಾಕಬೇಕು. ಒಂದು ಸೆಂಟ್ರದ್ದು ಹಾಕೊಂಡಿರ್ತೀವಿ, ಸೆಂಟ್ರದ್ದು ಹಾಕಿದ್ಮೇಲೆ ಅದ್ರ ಮೇಲ್ಗಡೆದು ಮತ್ತು ಹಿಂಗೆ ರಿವರ್ಸ್ ಮಾಡ್ಕೊಂಡು ರಿವರ್ಸ್ ಮಾಡ್ಕೊಂಡು ಹಾಕ್ಕೊಳ್ಬೇಕು. ತಳ ನಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲನ ಹಾಕ್ಕೊಳ್ಬೇಕು. ಸೆಂಟ್ರದ್ದು ಗಂಟು ಹಾಕಿರೋದನ್ನ ಚೆನ್ನಾಗಿ ಜ್ಞಾಪನ ಮಾಡಿಕೊಳ್ಬೇಕು, ಕಟ್ಟಿ ಅದು ಮಿಸ್ ಆಗಬಾರ್ದು. ನೋಡಿ, ಹಿಂಗೆ ಈ ಥರನೇ ಅಪ್ ಟು ಹಿಂಗೊಂದ್ಸಲ ಹಾಕಬೇಕು, ಮತ್ತು ಹಿಂಗೊಂದ್ಸಲ ಹಾಕಬೇಕು, ಹಿಂಗೊಂದ್ಸಲ ಹಾಕಬೇಕು, ಹಿಂಗೊಂದ್ಸಲ ಹಾಕಬೇಕು. ನಮಗೆ ತಳ ಎಷ್ಟು ಅಗಲ ಬೇಕು ನೋಡಿ, ಹನ್ನೆರಡು ಆದಾಗ ನೋಡಿ ಎಷ್ಟು ಬರುತ್ತೆ. ನಾನು ಆಲ್ಮೋಸ್ಟ್ ಹದಿಮೂರು ಆದರೆ ಸೆಂಟ್ರದ್ದು ಲೆಕ್ಕನೇ, ಎಲ್ಲದೂ ಲೆಕ್ಕನೇ, ಹದಿಮೂರು ಆದರೆ ಮಸ್ತಾಗುತ್ತೆ. ಅದನ್ನು ಪೂರ್ತಿ ಹಾಕ್ಕೊಂಡು ನೆಕ್ಸ್ಟು ಸಿಗ್ತೀನಿ ನಿಮಗೆ. ನೋಡಿ, ಈ ಥರ ತೋರಿಸಿರೋದು ನನಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಫಸ್ಟು ಸೆಂಟ್ರದ್ದು ಹಾಕ್ತೀವಿ, ಆಮೇಲೆ ಟರ್ನ್ ಮಾಡ್ಕೊಂಡು ಈ ಕಡೆ ಹಾಕ್ತೀವಿ, ಮತ್ತೆ ಟರ್ನ್ ಮಾಡ್ಕೊಂಡು ಈ ಕಡೆ ಹಾಕ್ತೀವಿ. ಆ ಥರನೇ ಒನ್ ಬೈ ಒನ್ ಕ್ಲಿಯರ್ ಮಾಡ್ಕೊಂಡು ಹಾಕೊಳ್ತಾ ಬರಬೇಕು. ನೋಡಿ, ಇವಾಗ ಟ್ವೆಂಟಿ ಫೋರು ಹಿಂಗೆ ಟ್ವೆಂಟಿ ಫೋರು ಲೈನರ್ ಸಿಕ್ತಲ್ವ, ಅದನ್ನು ಕಂಪ್ಲೀಟ್ ಆಯಿತು. ಮತ್ತು ಹಿಂಗೆ ನಾನು ನೋಡಿ ಇಲ್ಲಿ ತೋರಿಸ್ತೀನಿ. ನೋಡಿ, ಇದು ಸೆಂಟರ್ ಕಟ್ಟಿದ್ದೆ ಅಲ್ವಾ, ಈ ಕಡೆ ಕೂಡ ಇದೆ ಕಟ್ಟಿರೋದು, ತೋರಿಸ್ತೀನಿ ಒಂದೇ ಒಂದು ನಿಮಿಷ. ನೋಡಿ, ಇದೆರಡು ಕಟ್ಟಿದ್ದೆ ಸೆಂಟ್ರಲ್ಲಿ. ಈ ಕಡೆ ಆರು ಹಾಕಿದ್ದೀನಿ, ಈ ಕಡೆ ಆರು ಹಾಕಿದ್ದೀನಿ. ನೋಡಿ, ಇದು ಸೆಂಟ್ರದ್ದು, ಅದಕ್ಕೋಸ್ಕರನೇ ಕಟ್ಟಿದ್ದು. ಒಟ್ಟು ಎಷ್ಟಾಯಿತು ಅಂದರೆ ಹದಿಮೂರು ಪೀಸ್ ಆಯಿತು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿಮೂರು ಆಯಿತು. ಈಗ ಇದು ಬ್ಯಾಗಿಂದು ತಳ ರೆಡಿಯಾಗಿದೆ. ಇದಕ್ಕೆ ಸುತ್ತು ವೈರ್ ಹಾಕೊಳ್ಬೇಕು. ಆಮೇಲೆ ಇದಕ್ಕೆ ಸುತ್ತು ವೈರ್ ಹಾಕೊಳ್ಳೋಕ್ಕಿಂತ ಮುಂಚೆ ನಾನು ಕಡ್ಡಿ ಹಾಕ್ತೀನಿ ತಳಕ್ಕೆ. ತಳಕ್ಕೆ ತೆಂಗಿನ ಗರಿದು ಕಡ್ಡಿ ಬರುತ್ತೆ ನೋಡಿ, ಇದು ತೆಂಗಿನ ಗರಿ ಪರ್ಕೆ ಕಡ್ಡಿ ಇರುತ್ತಲ್ವಾ, ಇದು ನೋಡಿ ಈ ಥರದ್ದು ಪರ್ಕೆ ಕಡ್ಡಿ ಇರುತ್ತಲ್ಲ, ಇದನ್ನ ಇದ್ರ ತಳಕ್ಕೆ ಹಾಕಿದ್ರೆ ತುಂಬ ಅಂದರೆ ತುಂಬ ಗಟ್ಟಿಯಾಗಿ ತುಂಬ ಶೇಪಾಗಿ ಬರುತ್ತೆ ಬ್ಯಾಗು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಈ ಥರ ಕಡ್ಡಿ ಹಾಕೋದ್ರಿಂದ. ಯಾವ ಥರ ಹಾಕೋದು ಅಂತ ನಾನು ತೋರಿಸ್ತೀನಿ. ನೀವು ಕೂಡ ಈ ಥರನೇ ಟ್ರೈ ಮಾಡಿ, ತುಂಬ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ ಬ್ಯಾಗು. ನೋಡಿ, ಇಟ್ಕೊಂಡು ಈ ಕಡ್ಡಿನ ಸ್ವಲ್ಪ ಚಾಕುನಲ್ಲೆಲ್ಲ ನೀಟಾಗಿ ನೈಸ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಹಿಂಗೆ ಸಮಕ್ಕೆ ತಗೊಂಡ್ಬಿಟ್ಟು ಕಡ್ಡಿನ ಇಲ್ಲಿ ಫಸ್ಟ್ ಒನ್ ಹಾಕಿರ್ತೀವಲ್ವಾ, ಈ ಕಡೆಯಿಂದ ಹಿಂಗೆ ಒಂದೊಂದೇ ಒಂದೊಂದೇ ಫಸ್ಟ್ ಒನ್ ಹಾಕತಕ್ಕ ಸ್ವಲ್ಪ ಹಿಂಗೆ ಅನ್ಸ್ ಆ ಕಡೆ ಈ ಕಡೆ ಹೋಗುತ್ತೆ. ಆಮೇಲೆ ಒಂದು ಹಾಕಿದ್ಮೇಲೆ ಸರಿ ಹೋಗುತ್ತೆ. ತುಂಬ ಗ್ರಿಪ್ಪಾಗಿ ಶೇಪಾಗಿ ಬರುತ್ತೆ ಬ್ಯಾಗು, ತಳ ನೀಟಾಗಿ ಕೂರುತ್ತೆ. ಒಂದು ನಿಮಿಷ, ಇದೆಲ್ಲ ಈ ಕಡೆ ಬಿದ್ದೋಗುತ್ತೆ, ಈ ಕಡೆ ಸೈಡ್ಗೆ ಇಟ್ಕೊಳ್ತೀನಿ.
ಈ ಥರ ಹಿಂಗೆ ಹಾಕೊಳ್ತಾ ಹೋದರೆ ತುಂಬ ಚೆನ್ನಾಗಿ ಬರುತ್ತೆ ಬ್ಯಾಗು. ಒಂದು ಸಲ ಈ ಥರ ಕಡ್ಡಿ ಹಾಕ್ಬಿಟ್ಟು ನೋಡಿ ತಳಕ್ಕೆ. ಸ್ವಲ್ಪ ಹುಷಾರಾಗಿ ಹಾಕಬೇಕು, ತೆಂಗಿನ ಗರಿ ಅದು ಸೀಬೆಲ್ಲ ಕೈಗೆ ಇಟ್ಕೊಳ್ಳುತ್ತೆ. ಒಂಚೂರು ತೀರಾ ದಪ್ಪ ತಗೋಬೇಡಿ, ಒಂದು ಮೀಡಿಯಮ್ ಕಡ್ಡಿ ತಗೊಳ್ಳಿ. ನಾನು ಭಾಳ ವರ್ಷದ ಬ್ಯಾಗ್ಗಳೆಲ್ಲ ಇದೆ ಅಂತ ಹೇಳಿದ್ನಲ್ಲ, ಅದಕ್ಕೆಲ್ಲ ಈ ಥರನೇ ತೆಂಗಿನ ಗರಿ ಕಡ್ಡಿನ ಹಾಕ್ಬಿಟ್ಟು ತಳಕ್ಕೆ ಹಾಕಿರೋದು ಬ್ಯಾಗ್ಗಳು ತುಂಬ ಚೆನ್ನಾಗಿದ್ದಾವೆ ನೋಡಿ. ಈ ಥರ ಒಂದರಿಂದ ಏರ್ಸಿದ್ರೆ ಆ ಕಡೆ ಎಂಡ್ವರೆಗೂ ನೋಡಿ. ಸಣ್ಣದಾದರೆ ಫಾಸ್ಟಾಗಿ ಹೋಗುತ್ತೆ, ಸ್ವಲ್ಪ ಗಟ್ಟಿದಾದರೆ ಸ್ವಲ್ಪ ಹೋಗೋಕ್ಕೆ ಹಿಂಸೆ ಆಗುತ್ತೆ. ನೋಡಿ ಹಿಂಗೆ ಒಂಚೂರು ಆಚೆ ಈಚೆ ಹೋಗ್ಬಾರ್ದು. ನಾವು ಏರ್ಸಿರೋದು ಒಂದು ಮನೆಯಿಂದ ಏರ್ಸಿದ್ರೆ ನೆಕ್ಸ್ಟು ಲಾಸ್ಟ್ನೇ ಮನೆಗೆ ಹೋಗೋವರೆಗೂ ಒಂದೇ ಸಮಕ್ಕೆ ಇರಬೇಕು. ಒಂದಲ್ಲ ಎರಡು ಸಲ ಹಿಂದೆ ಮುಂದೆ ವಿಡಿಯೋನ ನೋಡಿ ಗೊತ್ತಾಗುತ್ತೆ. ತಳ ಹಾಕೋದು ನಾನು ತೋರಿಸಿರೋದು ಎಲ್ಲರಿಗೂ ಅರ್ಥ ಆಗೋ ರೀತಿಯೇ ತೋರಿಸಿದ್ದೀನಿ. ಗೊತ್ತಾಗಲಿಲ್ಲ ಅಂತಂದರೆ ಒಂದು ಸ್ವಲ್ಪ ಹಿಂದೆ ಮುಂದೆ ಮಾಡಿ ನೋಡಿ, ಅದನ್ನೇ ಒಂದೆರಡು ಸಲ ನೋಡಿದ್ರೆ ಯಾವ ಥರ ಹಾಕಿದ್ದೀನಿ ಅನ್ನೋದು ಗೊತ್ತಾಗುತ್ತೆ. ಸಿಗ್ತೀನಿ, ಇದನ್ನು ಪೂರ್ತಿ ಹಾಕ್ಬಿಟ್ಟು ವಿಡಿಯೋ ಜಾಸ್ತಿ ಲೆಂತಿ ಆಗುತ್ತೆ, ಇದನ್ನು ಪೂರ್ತಿ ಹಾಕ್ಬಿಟ್ಟು ಸಿಗ್ತೀನಿ, ತಳ ಯಾವ ಥರ ಇದೆ ಅಂತ ತೋರಿಸ್ತೀನಿ. ನೋಡಿ ಕಂಪ್ಲೀಟ್ ಆಯಿತು ಕಡ್ಡಿ ಹಾಕಿರೋದು. ಎಷ್ಟು ನೋಡಿ ಯಾವ ಥರ ಬಂದಿದೆ ಅಂತ ನೋಡಿ. ಹಿಂಗೆ ಕರೆಕ್ಟಾಗಿ ಒಂದೇ ಲೆವೆಲಿಗೆ ಬರುತ್ತೆ. ಇದಕ್ಕೆ ನಾವೀಗ ಸುತ್ತು ವೈರ್ ಹಾಕೊಳ್ಬೇಕು, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಸುತ್ತು ವೈರ್ ಹಾಕೊಳ್ಳೋದು. ಇದನ್ನಿಷ್ಟು ನೋಡ್ಕೊಂಡು ನೀಟಾಗಿ ಕಂಪ್ಲೀಟ್ ಮಾಡ್ಕೊಳ್ಳಿ. ಹಿಂಗೆ ಕಡ್ಡಿ ಹಾಕಿದ್ರೆ ನೀಟಾಗಿ ಪರ್ಫೆಕ್ಟಾಗಿರುತ್ತೆ. ಹಾಕ್ಬೇಕಾದ್ರೆ ಏನೂ ಇದಾಗಲ್ಲ, ಚೇ ಮಿಸ್ ಆಗಲ್ಲ. ಸುತ್ತು ವೈರ್ ಹಾಕೊಂಡಾಗ ನೀಟಾಗಿ ಬರುತ್ತೆ ಶೇಪ್. ನೋಡಿ ಇದು ಯಾವ ಥರ ಬಂದಿದೆ, ಹಿಂಗೆ ಬರುತ್ತೆ. ನಿಮ್ಮದು ಎಲ್ಲ ಈ ಈ ರೀತಿಯೇ ಬರುತ್ತೆ. ಯಾರ್ಯಾರೆಲ್ಲ ನೋಡಿ ಬ್ಯಾಗ್ ಹಾಕೋದನ್ನ ತಳನ ಟ್ರೈ ಮಾಡ್ತಾ ಇದ್ದೀರಾ ಅವ್ರದ್ದೆಲ್ಲ ಸೇಮ್ ಇದೇ ಥರ ಬರುತ್ತೆ. ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ ಕಡ್ಡಿ ಹಾಕಿರೋದು ಎಷ್ಟು ಚೆನ್ನಾಗಿ ಬಂದಿದೆ, ಒಂದೇ ಲೆವೆಲ್ಲಿಗೆ ಬರುತ್ತೆ ಎಲ್ಲ. ನೋಡಿ ಹಿಂಗೆ ಬಂದಿದೆ. ವಿಡಿಯೋಸ್ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ವಿಡಿಯೋಯಿಂದ ಯೂಸ್ಫುಲ್ ಆಯಿತು, ಅವರು ಮರಿದಲ್ಲೇ ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡಿ. ಏನಾದರೂ ಕನ್ಫ್ಯೂಸ್ ಇತ್ತು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಖಂಡಿತ ನಿಮ್ಮ ಕನ್ಫ್ಯೂಸ್ನ ನಾನು ಕ್ಲಿಯರ್ ಮಾಡಿಕೊಡ್ತೀನಿ ಖಂಡಿತ. ನೋಡಿ ನನ್ನ ತಳ ಈ ರೀತಿ ಬಂದಿದೆ. ನೆಕ್ಸ್ಟು ಈ ಸುತ್ತ ಹಾಕೊಳ್ಳೋದು ಅಂದರೆ ಬ್ಯಾಗು ಮೇಲೆ ರನ್ ಆಗೋ ಥರ ಯಾವ ರೀತಿ ಹಾಕೊಳ್ಳೋದು ಅನ್ನೋದನ್ನು ನೆಕ್ಸ್ಟು ವಿಡಿಯೋದಲ್ಲಿ ತೋರಿಸ್ತೀನಿ. ಈ ಈ ವಿಡಿಯೋ ಇಷ್ಟೇ ಲೆಂತಿ ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸುತ್ತ ಹಾಕೊಳ್ಳೋದನ್ನು ತೋರಿಸ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಎಲ್ರಿಗೂ.